ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತಂ.
Hi hello welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡ್ತೇನೆ.
ಇವತ್ತು varamahalakshmi ಹಬ್ಬ. ಸೊ ಇವತ್ತೆಲ್ಲರ ಪ್ರತಿಯೊಬ್ಬರ ಮನೆಗೂ ಲಕ್ಷ್ಮೀ ಪೂಜೆ ಇರುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮೀ ಪೂಜೆ ಇದ್ದಿತ್ತು. ಪೂಜೆ ಎಲ್ಲ ಆಯ್ತು. ಈಗ ಊಟ ಎಲ್ಲ ಮಾಡ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಬೆಳಗ್ಗೆ ನನಗೆ ಅಂದರೆ ಲೇಟ್ ಆಯಿತು, ಅದಕ್ಕೆ ಪಟ ಪಟ ವೀಡಿಯೋ ಮಾಡ್ಕೊಂತ ಹೋದೆ ನಾನು.
ದೇವಸ್ಥಾನಕ್ಕೆ ಹೋಗ್ತಿತ್ತು, ನಮ್ಮ ಮನೆ ಹತ್ರನೂ ದೇವಸ್ಥಾನಕ್ಕೆ ಹೋಗಿತ್ತು. ಸ್ಟಾರ್ಟ್ ಮಾಡಲಿಲ್ಲ, ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾರೆ ಅಷ್ಟೇ.
ಸ್ಟಾರ್ಟ್ ಮಾಡಲಿಲ್ಲ, ಅದೇ ಅಷ್ಟೇ ಕ್ಲಿಪ್ಪಿಂಗ್ಸ್ನ ತಕ್ಕಂತ ಹೋದೆ. ಸೊ ನೀವರು ಇರಲಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ದಿಲ್ಲ.
ನಾನು ಬಪ್ಪತ್ತಿ 11 ಗಂಟೆ ಏನೋ ಆಯಿತು ಅಷ್ಟೊತ್ತಿಗೆ.
11 ಗಂಟೆ ಹಂಗೆ ಬಂದರು. ಸೊ ಆ ವಿಡಿಯೋನ ಕಾಣಿ ಪೂಜೆ ಎಲ್ಲ ಹೆಂಗಾಯ್ತು. ಈಗ ಸಂಜೆನೂ ಪೂಜೆ ಇತ್ತು, ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೀಗ ಸಂಜೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಕಾಣಿ ಪೂಜೆ ಎಲ್ಲ ಹೆಂಗಾಯ್ತು ಅಂದೇಳಿ, ನಮ್ಮ ಮನೇಲಿ ಹೆಂಗೆ varamahalakshmi ಆಚರಿಸಿತಂದು ನೀವು ಕಾಣಿ. ಸೊ ಈಗ ದೇವಸ್ಥಾನಕ್ಕೆ ಹೊರಡುವ.
ಯಾವ ದೇವಸ್ಥಾನ?
ದೇವಸ್ಥಾನಕ್ಕೆ ಹಾಂ, ದುರ್ಗಾ ಪರಮೇಶ್ವರಿ ಎಲ್ಲ ಮುಗಿಸಿ ಬರ್ಕ.
ದುರ್ಗಾ ಪರಮೇಶ್ವರಿ. ದುರ್ಗಾ ಪರಮೇಶ್ವರಿ ಮತ್ತು ನಮ್ಮ ಮನೆ ಹತ್ರ ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಯ್ತು ನಮ್ಮ ಮನೆ ಹತ್ರ.
ಈಗ ಒಳಗೆ ಪೂಜೆಗೆಲ್ಲ ಪ್ರಿಪರೇಷನ್ ಮಾಡ್ಕೊಂತಿದ್ದಾಳೆ ಲಕ್ಷ್ಮೀ ಪೂಜೆಗೆ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಈಗ ದೇವರಿಗೆ ಅಲಂಕಾರ ಎಲ್ಲ ಮಾಡ್ತಿದ್ದಾಳೆ. ಅಲಂಕಾರ ಎಲ್ಲ ಆದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾಳೆ. ಪ್ರಿಪರೇಷನ್ ಎಲ್ಲ ಆತಿತ್ತು ಪೂಜೆಗೆ, ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಪೂಜೆ ಸ್ಟಾರ್ಟ್ ಮಾಡ್ಕಷ್ಟೇ. ಈಗ ದೇವರನ್ನು ಕೂರಿಸ್ತೀಗ ಕಳಶದ ಮೇಲೆ ಈ ಥರ ಡೆಕೋರೇಷನ್ ಮಾಡಿದ್ದಾಳೆ. ಸೊ ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿಟ್ಟಿದೆ. ಹತ್ತು ಸ್ನಾನ ಮಾಡ್ಕ ಬಂದ, ಅಂಗಿ ಒಂದು ಹೈಕಂಡ್ಲ, ಅಂಗಿ ಹಾಕಕ್ಕ ಈಗ ಹತ್ತುಗೆ. ಅಂಗಿ ಬೇಕಾ? ಹೊಸ ಅಂಗಿ ಬೇಕಾ? ಹಾ ಕೊಡ್ತೆ. ಎಲ್ಲಿಗೆ ಹಬ್ಬದ? ಪೂಜೆ ಮಾಡಿ ಸ್ವಾಮಿ ಮನೆಗೆ ಹಬ್ಬ ಕಾಣಿ. ಹತ್ತು ರೆಡಿ ಅದ ಕಾಣಿ, ಸ್ನಾನ ಮಾಡ್ಕೊಂಡು ಅಂಗಿ ಎಲ್ಲ ಹಾಕೊಂಡು ಹೊಸ ಅಂಗಿ ನಿನ್ನೆ ತಕೊಬಂದು ಅಲ್ಲ ಹತ್ತು ಕಿಸಿಕಾಯಿ ಹೇಕ ಕಾಣಿ ಹತ್ತು. ಹಾಯ್ ಮಾಡಿ.
ಒಂದು ಹರಿವಾಣಕ್ಕೆ ಹಣ್ಣೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿತ್ತು. ಇದಕ್ಕೆ ದುಡ್ಡು ಹಾಕಿ ರೆಡಿ ಮಾಡ್ಕೊಂಡಿತ್ತು. ಆಮೇಲೆ ಮತ್ತೊಂದಿಗೆ ಬ್ಲೌಸ್ ಮತ್ತು ಬಳೆ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿತ್ತು. ಪೂಜೆ ಸ್ಟಾರ್ಟ್ ಆಯ್ತು, ಎಲ್ಲ ರೆಡಿ ಮಾಡ್ಕಂತ ಈಗ ಪೂಜೆ ಸ್ಟಾರ್ಟ್ ಆಯ್ತು.
ಓಂ ಪರತ್ರ ಸುಖದಾಯ ನಮಃ. ಓಂ ಪರಸ್ಮೈ ನಮಃ. ಓಂ ಪದ್ಮೋಭವಾಯೈ ನಮಃ. ಓಂ ಪದ್ಮಮುಖೈ ನಮಃ. ಓಂ ಪದ್ಮಮುಖೈ ನಮಃ. ಓಂ ಪದ್ಮನಾಭಪ್ರಿಯಾಯೈ ನಮಃ. ಓಂ ರಮಾಯೈ ನಮಃ.
ಅಕ್ಕಿ ಇಟ್ಕೊಳ್ಳೋದ ಪೂಜೆ ಬತ್ತೆ ಇಡೋಕೆ
ಓಂ ಪದ್ಮಮಾಲಧರಾಯೈ ನಮಃ. ಓಂ ದೇವೈ ನಮಃ.
ತಕೊಬತ್ತಿ ತಡಿ.
ಓಂ ಪದ್ಮಿನ್ಯೈ ನಮಃ. ಓಂ ಪದ್ಮಗಂಧಿನ್ಯೈ ನಮಃ.
ಅದೇ ಅದೇಯಾ
ಓಂ ಸುಪ್ರಸನ್ನಾಯೈ ನಮಃ.
ಅವ್ರ ಹತ್ರ ಬೇಡ್ಕೋ. ಕೂದ್ಲಿಂದ ಐಕೋ.
ಹಬ್ಬದ ಊಟ ಎಲ್ಲ ರೆಡಿ ಆಯ್ತು, ಎಲ್ಲ ರೆಡಿ ಮಾಡಿ ದೇವರಿಗೂ ಎಲ್ಲ ಬಳಸಿತ್ತು, ದೇವರಿಗೆಲ್ಲ ಬಳಸಿ ಆಯ್ತು. ಈಗ ನಾವು ಊಟ ಮಾಡುದು, ಎಲ್ಲ ರೆಡಿ ಆಯ್ತು. ತೊಂಡಿಕಾಯಿ ಪಲ್ಯ, ಕ್ಯಾರೆಟ್ ಹಲ್ವಾ, ಚಟ್ನಿ, ಆಮೇಲೆ ಇದೆಂತ ಮೊಸರು ಬಜ್ಜಿ, ಟೊಮೆಟೊ ಸಾರು, ಪಾಯಸ, ಆಮೇಲೆ ಇದು ಹುಳಿ ಹೂ. ಇದ್ರಲ್ಲಿ ಎಂತ ಇತ್ತು? ರೈಸ್.
ಊಟ ಆತಾಯ್ತು, ಹಬ್ಬದ ಊಟ ಆತೈತ. ಹೆಂಗಿತ್ತು ಅಡ್ಗೆ ಎಲ್ಲ?
ಲೈಕ್.
ಹೆಂಗೈತೆ ಅಡ್ಗೆ?
Super super.
ಅತ್ತ ಅಡ್ಗೆ ಹೆಂಗೈತೆ?
ಸೂಪರ್.
ಸೂಪರ್ ಆಯ್ತಾ?
ಸೂಪರ್ ಆಗಿದೆ ಮಾರ್ರೆ, ಸೂಪರ್ ಆಗಿದೆ.
ಎಂಟ್ರಿ ಅಂದೆ.
ಹಾ, ಲೇಟ್ ಆಯ್ತು. ಎಲ್ಲ ಬಳಸಿ ಬಂದು ಕೂಕಣ ಎಲ್ಲರಿಗೆ.
Very good.
ನಂಬೇಡ.
ಈಗಷ್ಟೇ ದೇವಸ್ಥಾನ ಹತ್ರ ಬಂತು, ಫುಲ್ ಜನ ಇದ್ರು. ಶುಕ್ರವಾರ ಅಲ್ಲ, ಸಮ ಜನ ಇದ್ರು ನೋಡು.
ಕೆಲವರೆಲ್ಲ ಊಟ ಮಾಡ್ಕೊಂಡೆಲ್ಲ ಹೋತಿದ್ರು.
ಈಗ ಹೋತಿದ್ರು ಅಷ್ಟು. 3 ಗಂಟೆ ಆಯ್ತು, 2:45 ಆಯ್ತು ಇವತ್ತು. ದೇವಸ್ಥಾನದ ಒಳಗೆ ವಿಡಿಯೋ ಮಾಡೋಕ್ಕಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ.
ಒಳಗೆಲ್ಲ ಹೋಗಿ ಬಂತ, ಪೂಜೆ ಎಲ್ಲ ಕೊಟ್ಟು ಬಂತ, ಪೂಜೆ ಎಲ್ಲ ಕೊಟ್ಟು ಬಂತು. ಈಗ ಹೊರಗೆ ಬಂತ. ಈಗ ಇವ್ರ ಮನೆ ಹತ್ರ ಮಹಾದೇವಿ ಅಲ್ಲಿಗೆ ಹೋಗಿ.
ಕಾಳಿಕಾಂಬ ದೇವಸ್ಥಾನ ಆಯ್ತು, ಅಲ್ಲಿಗೆ ಹೋಯ್ಕೆ.
ಈಗ ಓಪನ್ ಇರತ್ತಾ? ಓ, ಇವತ್ತು ಓಪನ್ ಇರ್ಬೋದು ಬೆಳಗ್ಗೆಯಿಂದ.
ಒಳ್ಳೆ ಜನ ಇದ್ರು ಇವತ್ತು. ಇವತ್ತು ಶುಕ್ರವಾರ ಓಪನ್ ಇರುತ್ತೆ. ಇದು ದೇವಸ್ಥಾನದ ಕೆರೆ ಇದೆ, ಮೀನೆಲ್ಲ ಎಷ್ಟು ಕ್ಲೀನ್ ಇತ್ಕೊಳ್ಳಿ ನೀರು, ಮೀನು
ಮೀನ್ ಕಾಣ ಪುಷ್ಕರಣಿ ಮೀನ್ ಮೀನು.
ಪೂಜೆ ಎಲ್ಲ ಮುಗಿಸಿ ಮನೆಗೆ ಹೊರಟಿದ್ದು. ಈಗ ಈಗ ಸೀದಾ ಕಕ್ಕೇರಿಗೆ ಹೋಯ್ಕ. ಮಳೆ ಬಪ್ಪಂಗಿತ್ತು ಕಾಣ್ಕೆ ಅಂತ ಆಗ್ತದೆ. ಜಸ್ಟ್ ಮನೆಗೆ ಬಂತ, ಮನೆ ಬಂದ್ಕೊಂಡ್ರೆ ಚೋಟಿಗೆ ಜ್ವರ ಬಂತು. ಕಾವ ಇದ್ಯಾರು ಚೋಟು ಮಾಡೋದ?
ಚೋಟು ಮಾಡದ್ದಮ್ರಲ್ಲ ಇದು ಗೂಡ್ದೀಪ ಇಲ್ಲಿ ಕಣ.
ಹಾಂ, ಮಾಡ್ತಾ ಮಾಡ್ತಾ
ಈಗ ಸಕ್ಕರೆ ಸಕ್ಕರೆ.
ಈಗ ಮನೆಯಿಂದ ಹೊರಡ್ತೀಗ. ಎಸ್, ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಇವ್ರ ಮನೆಗೆ ಹೋಗ್ಬೋದು. ಅಲ್ಲಿ 5 ಗಂಟೆಗೇನೋ ಪೂಜೆ ಇತ್ತಿರ್ಕ ಅಲ್ಲ, 5 ಗಂಟೆಗೆಲ್ಲ? 5 ಗಂಟೆ ಪೂಜೆ ಇತ್ತು. ಅದು ಮುಗಿಸ್ರೆ varamahalakshmi habba ಮುಗೀತು.
ಇಲ್ಲ,
ಇನ್ನು ನೆಕ್ಸ್ಟ್ ವರ್ಷಕ್ಕೆ. 3:55ಕ್ಕೇನೋ ಬಂದಿತ್ತ. ಬಂದು ಬಾಗಿಲು ತೆಗೀತ್ರ ಅನ್ಕೊಂಡು ವೆಯ್ಟ್ ಮಾಡ್ತೇಕಂತ ಕಡೆಗೆ 4:30 ಬಾಗಿಲು ತೆಗೀಲ್ಲ.
ಅಕ್ಕ ಹೇಳಿದ್ರು ಫೋನ್ ಮಾಡಿ ಕೇಂಡು ಹೋಯ್ನಿ ಅಂದೇಳಿ. ಅಲ್ಲೇ ಮಾಡಿರೆ ನಾವು ಸೀದಾ ಮನೆಗೆ ಹೋಗ್ಕಾತಿ.
ಕಡೆಗೊಬ್ರು ನಮ್ಮ ಮನೆ ಹತ್ರದವ್ರೆ ಬಂದ್ರ ಕಡೆಗೆ ಅವ್ರಿಗೆ ಹೇಳ್ರಿ ನಾ ಇವತ್ತ ನಾಳೆ ಅವರು ಹಣ್ಕೆಲ್ಲ ತಗೊಬಂದೆ. ಕಡೆ ಫ್ರೆಂಡಿಗೆ ಫೋನ್ ಮಾಡಿ ಕೇಳ್ರೆ, ನಾವು ಇವತ್ತಲ್ಲ ಮಗ ನಾಳೆ ಓಪನ್ ಅಂತ ಹೇಳ್ದೆ. ಕಡೆ ಅವರು ಮನೆಗೆ ಆರೀಗ ಇಲ್ದಿರ 5 ಗಂಟೆ ಕಾಯ್ತಿದ್ದೆ ನಾ.
ಅವ್ರು ಬಪ್ಪು ಕೊಯ್ಯಿ ಆಯ್ತು, ಇಲ್ಲಾಂದ್ರೆ ಫೋನ್ ಮಾಡುದು ವೆಯ್ಟ್ 5 ಗಂಟೆ ವೆಯ್ಟ್ ಮಾಡ್ತೀವಿ.
ಅದಕ್ಕೆ ಈಗ ಅವರು ಹೋರ, ಈಗ ನಾವು ಹೊರಟದ್ದು ಈಗ
ಈಗ ಮನೇಲೂ ಪೂಜೆ ಇತ್ತ, ಅದಕ್ಕೆ ಸೀದಾ ಮನೆಗೆ ಹೋಗ್ತೀವಿ.
ಮನೆಗೆ ಹೋಗ್ದು. ಈಗ ನೆಕ್ಸ್ಟ್ ಈಗ ನಾಡ್ದು ತೆಗಿತಾರಲ್ಲ ಅಷ್ಟೊತ್ತಿಗೆ ಬರ್ಕ್ ಮನೆಗೆ ಬಂದು ಇಲ್ಲಿ ಪೂಜೆ ಕೊಟ್ಟಿಗೆ ಹೊತ್ತಂಗೆ.
ಎಂತಕ್ಕೆ?
ಮನೆ ಹತ್ರನ ಗಣಪತಿ ದೇವಸ್ಥಾನ ಇತ್ತ, ಅಲ್ಲಿ ಬಂದೈತಿ. ಎಷ್ಟು ಟೈಮ್ ಆಯ್ತು ನೀವು ಬಂದೆ? 6 ತಿಂಗಳಾಯ್ತಾ?
ನಾನು 6 ತಿಂಗಳಾಯ್ತು ಇಲ್ಲಿ ಬಂದು, ಇವ್ರ ಮನೆಗೆ ಬಂದು.
6 ತಿಂಗಳಾದ್ಮೇಲೆ ಇವತ್ತು ಬಂದಾಳ. ಹೊಯ್ಕ್ ಹೊಯ್ಕ್ ಅಂತ ಹೇಳ್ತಿದ್ದಾಳ, ಹಾಗೆ ಹಿಂಗೆ ಪಾಸ್ ಆತ ಮನೆ ಹತ್ರ.
ಇವತ್ತು ಇಲ್ಲಿ ಹೇಳ್ತಿದ್ದೆ ಯಾರು. ಹಾ, ಇವತ್ತು ಬಂದು.
ಕಡೆ ಈಗ ಬಪ್ಪತ್ತೆ ಹಂಗೆ ಅಲ್ಲೇ ನಾನೇ ನಿಲ್ಲಿಸ್ದೆ ಕಡೆ ಹೊಯಬ್ಬ ಅಂತ ಪಾಪ ಹಂಗಾರೆ. ಇವ್ರ ಮನೆ ಹತ್ರ ಹೋಗಿ ಜಸ್ಟ್ ಮನೆ ಹತ್ರ ಬಂತು. ಈಗ ಪೂಜೆಗೆ ರೆಡಿ ಮಾಡ್ಕೊಂತಿದ್ರು.
ಹಾ ಹೌದು, ಅಮ್ಮ
ಪೂಜೆ ಮುಗಿಸ್ಕೆ ಈಗ ದೀಪ ಅಂಟ್ಸಕ್ಕೆ ರೆಡಿ ಮಾಡ್ತಿದ್ದಾಳೆ. ಬೆಳಗಿನ ಪೂಜೆ ಆಯ್ತು, ಈಗ ಸಂಜೆ ಪೂಜೆ. ಪೂಜೆ ಎಲ್ಲ ಆಯ್ತು, ಅಕ್ಕ ಬಾವ ಎಲ್ಲ ಬಂದಿರ.
ದೊಡ್ಡ
ಒಂದು ಹಾಯ್ ಮಾಡಿ.
ಕಡೆ ಚಾ ಇತ್ತು.
ಸಣ್ಣ ಅಕ್ಕ ಬಾವ ಆಗಲೇ ಬಂದಿರ, ದೊಡ್ಡ ಅಕ್ಕ ಬಾವ ಈಗ ಬಂದ್ರೆ. ಬಾವ ಬಪ್ಪು ಲೇಟ್ ಆಯ್ತು, ದೊಡ್ಡ ಬಾವ ಕಡೆ ಮಗಿ ಹುಷಾರಿಲ್ಲ, ಅದು ಈಗ ಬಂದ್ರೆ. ಈಗ ಪೂಜೆ ಎಲ್ಲ ಆಯ್ತು, ಪ್ರಸಾದ ಎಲ್ಲ ತಕೊಂಡು ಕೂಕೊಂಡಿರ.
ಅತ್ತೀಗ
ಇವತ್ತು
ನಿಂಗೆ ಬೇಕಾ?
ಒಂದು ಟೇಸ್ಟ್ ಮಾಡಿ ಅಲ್ಲ,
ಕುಡಿದ.
ಯಾರಿಗೆ?
ಕುಡಿದ್ರೆ ಇದು ನಂಗೆ ಬೇಡ, ನಂಗೆ ಬೇಡ.
ಟೇಸ್ಟ್ ಮಾಡಿ.
ಚೂರ.
ಬಾಯ್ ಮಾಡೋದು.
ಬಾಯ್.
ಬಾಯ್. ಅಕ್ಕ ಬಾವೆಲ್ಲ ಹೊರಟ್ರು ಮನೆಗೆ.
ಅಲ್ಲಿ ಜೇರಿ ಕೊಟ್ಟಿಯಾಗ.
ಮತ್ತೆ
ಹ್ಞೂ, ಬಾಯ್ ಬಾಯ್.
ಅವರದ್ದು ಇದಿತ್ತ ಪಲ್ಲೆ.
ಇನ್ನೊಂದ್ಸಲ ಬನ್ನಿ ಮಾರ್ರೆ ಇಬ್ರು ಒಟ್ಟಿಗೆ.
ಬಪ್ಪ ಬಪ್ಪ ಬಪ್ಪ, ನೀವೊಂದ್ಸಲ ಬನ್ನಿ.
ಸಂಡೇ ಟೈಮಲ್ಲಿ ಬನ್ನಿ ಯಾವತ್ತಾದ್ರು.
ನೀವು ಗಂಡ ಹೆಂಡತಿ ಬರ್ಲಿಲ್ಲ.
ಅವರಿಬ್ಬರಿಗೆ ಹೇಳಿಕೆ ಕೊಡ್ತಿದ್ರು.
ಅಲ್ಲ, ನೀವು ಅವರಿಬ್ಬರು ಬಂದ್ಮೇಲೆ ಕರ್ಕೊಂಡ್ ಬರ್ತಾರಲ್ಲ ನಿಮಗೆ ಬಂದ ನೀವು ಬರ್ಕ ಮಗಿನೆಲ್ಲ ಕರ್ಕೊಂಡು ಬನ್ನಿ.
ದೀಪ ಇತ್ತು ಮಗು, ದೀಪ ಇತ್ತಲ್ಲ.
ಯಕ್ಷಗಾನ ಒಬ್ಬ ಕೇಣ, ಯಕ್ಷಗಾನ ಒಬ್ಬ ಕೇಣ, ಯಕ್ಷಗಾನ ಒಬ್ಬ ಕೇಣ.
ತೋಟನ್ ಕರ್ಕೊ ಬರ್ತೀಕ ಯಕ್ಷಗಾನ ಪಾಪ ಎಲ್ಲಿ ಯಕ್ಷಗಾನ ನಮ್ದೇ ಮೇಳ ಐತಿ.
ಎಲ್ಲ ಮನೆಗೆಲ್ಲ ಹೊರಟ್ರಿ ಈಗ, ಪೂಜೆ ಎಲ್ಲ ಆಯ್ತಲ್ಲ, ಮತ್ತೆ
ಯಕ್ಷಗಾನ ದುರ್ಗಾ ಪರಮೇಶ್ವರಿಗೆ.
ಇವತ್ತಾ?
ಬೇರೆ ಬದಲು ಹಾಪ್ಕಿತ್ತು ಅಂತ ಅವರಿಗೆ ಎಲ್ಲ ಆಯ್ತು ಈಗ.
ಈಗ ಲಕ್ಷ್ಮೀ ಪೂಜೆ ಆಯ್ ಕಡೆ ಯಕ್ಷಗಾನ ಹೋಗಂತ ಏಳುವರೆಗೆ 9.
ಅಮ್ನಾದ್ನ
ಗಾಡಿ
ಬಾಯ್.
ಅಮ್ನಾದ್ ಸಂಖ್ಯೆ ಯಾವ್ದು?
ಮತ್ತೆ ಇಲ್ಲಿ ಬಾಯ್ ಮಾಡ, ಏ ಬಾಯ್ ಮಾಡಿ ಈಗ.
ನೀ ಬರ್ತೀಯ ನಾ ಹೋತೆ ಅತ್ತು.
ನಂಗೆ ಸುನಿ ಅಂದಿದ್ದು.
ಹೌದಾ?
ಆಯ್ತು,
ಮತ್ತೆ
ಎಲ್ಲ ಬೀಳ್ಕೊಡುಗೆ ಸಮಾರಂಭ.
ಬಪ್ಪ ಬತ್ತೆ ಮಗ.
ಬಾಯ್ ಬಾ.
ಇವ್ರಿಗೆ ಗೊತ್ತಿರಿತಲ್ಲ, ಅವ್ರಿಗೆ ಗೊತ್ತಿರಲ್ಲ
ಬಾಯ್ ಬಾಯ್.
ಹಾಂ,
ರೋಡ್. ಇವತ್ತಿನ ಪೂಜೆ ಎಲ್ಲ ಒಳ್ಳೆ ಆಯ್ತು. ನನ್ನ ಗಂಡನ ಮನೆಯವರೆಲ್ಲ ಬಂದಿದ್ದಿರು, ಸುನಿಯವರ ಅಕ್ಕ ಬಾವ, ಸಣ್ಣ ಅಕ್ಕ ಬಾವ, ದೊಡ್ಡ ಅಕ್ಕ ಇಬ್ರು ಬಂದಿದ್ದಿರು.
ಅಕ್ಕ ಬಾವ ಎಲ್ಲ ಬಂದಿರು, ಇಬ್ಬರು ಬಂದಿರು.
ಈಗಷ್ಟೇ ಹಾರವರು ಪೂಜೆ ಎಲ್ಲ ಮುಗಿಸಿ, ಈಗಷ್ಟೇ ಹಾರವರು ಪೂಜೆ ಎಲ್ಲ ಮುಗಿಸಿ ಅರಿಶಿನ ಕುಂಕುಮ ಎಲ್ಲ ತಕೊಂಡು ಜಸ್ಟ್ ಈಗಷ್ಟೇ ಹಾರ ಪ್ರಸಾದ ಎಲ್ಲ ತಕೊಂಡು ಖುಷಿ ಆಯ್ತು ಅವರೆಲ್ಲ ಬಂದದ್ದು.
ಮಕ್ಕಳೊಂದು ಬರಲ್ಲ, ಮಕ್ಕಳೊಂದು ಸಣ್ಣ ಗಂಟೆ ಜ್ವರ ಇತ್ತ, ಹಂಗಾಗಿ ಬಕ್ಕ ಇಲ್ಲ.
ಪೂಜೆನೂ ಹಾಗೆ ಒಳ್ಳೆ ಆಯ್ತು. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.
ಆದಷ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.